ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ಆರಕ್ಕಾರೋ ಬಿತ್ತಿದ ಗಿಡದ ಹೂವ ಕೊಯ್ದು, ಆರಕ್ಕಾರೋ ಬಿತ್ತಿದ ಗಿಡದ ಹೂವ ಕೊಯ್ದು, ಊರೆಲ್ಲ ಕಟ್ಟಿಸಿದ ಕೆರೆಯ ನೀರ ತಂದು, ಊರೆಲ್ಲರೂ ಕಟ್ಟಿಸಿದ ಕೆರೆಯ ನೀರ ತಂದು, ನಾಡೆಲ್ಲರೂ ನೋಡಿ ಎಂದು ಪೂಜಿಸುತ್ತ, ನಾಡೆಲ್ಲ ನೋಡಿ ಎಂದು ಪೂಜಿಸುತ್ತ, ಪೂಜಿಸಿದ ಪುಣ್ಯ ಹೂವಿಗೋ ನೀರಿಂಗೋ, ಪೂಜಿಸಿದ ಪುಣ್ಯ ಹೂವಿಗೋ ನೀರಿಗೋ, ನಾಡೆಲ್ಲಕ್ಕೋ ಪೂಜಿಸಿದಾತಂಗೋ, ನಾಡೆಲ್ಲಕ್ಕೋ ಪೂಜಿಸಿದಾತಂಗೋ, ಇದನ್ನು ನಾನರಿಯೇ ನೀ ಹೇಳೆಂದ ಅಂಬಿಗರ ಚೌಡಯ್ಯ. ಇದನ್ನು ನಾನರಿಯೇ ನೀ ಹೇಳೆಂದ ಅಂಬಿಗರ ಚೌಡಯ್ಯ. ಇಲ್ಲಿ ಅಂಬಿಗರ ಚೌಡಯ್ಯನವರು ಒಂದು ಪೂಜೆ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಸಾಮಾನ್ಯವಾಗಿ ಈ ದಿನಮಾನದಲ್ಲಿಯೂ ಸಹಿತ ಒಂದು ಪೂಜೆಗಳ ಒಂದು ಆಡಂಬರ, ವೈಭವ ಅದನ್ನು ನೋಡ್ಬೇಕು ಅವ್ರನ್ನ. ದೊಡ್ಡ ಪೂಜೆ ಅವ್ರದ್ದು. ಅವರು ಲಿಂಗದ ಮೇಲೆ ಒಂದಿಷ್ಟು ಎತ್ತರ ಹೂವು ಒಟ್ಟಿರ್ತಾರೆ. ಆಮೇಲೆ ಆ ದೇವರು ಏನು ಗುಡಿಯಲ್ಲಿರುವಂಥ ಮೂರ್ತಿಗಳು ಏನಿರ್ತಾವೆ, ಮೂರ್ತಿ ಕಾಣಲಿದ್ದಂಗೆ ಅಲ್ಲಿ ಹೂವು ಒಟ್ಟಿರ್ತಾರೆ ಅವರು. ಅದೇನು ನೋಡ್ಬೇಕು ಅದನ್ನು. ಆ ಮೂರ್ತಿಗಿಂತ ಹೂವೇ ಅಲ್ಲಿ ಭಾರ ಆಗಿರ್ತಾವೆ. ಅದಕ್ಕೆ ಇಲ್ಲಿ ಅಂಬಿಗರ ಚೌಡಯ್ಯನವರು ಹೇಳೋದೇನಂತ ಕೇಳಿದಾಗ, ಇಲ್ಲಿ ಪೂಜೆ ಮಾಡುವಾಗ ನಿಂದು ಏನೈತಿಲ್ಲಿ, ನಿನ್ನದು ಅನ್ನುವುದು ಏನೈತಿಲ್ಲಿ, ಎಲ್ಲದು ಪರರದೇ ಅಂದಮೇಲೆ ನಿನ್ನದೇನೈತಿ ಇಲ್ಲಿ ಪೂಜೆ ಮಾಡಿ ನೀ ಪುಣ್ಯ ಕಟ್ಕೊಳಕ್ಕ ಅಂತ ಹೇಳಿ ಇಲ್ಲಿ ಅಂಬಿಗರ ಚೌಡಯ್ಯನವರು ಪ್ರಶ್ನೆ ಮಾಡ್ತಾರೆ. ಅವರು ಏನು ಹೇಳ್ತಾರೆ, ಆರಾರು ಬಿತ್ತಿದ ಗಿಡದ ಹೂವು ಕೊಯ್ದು. ಅಂದರೆ ಸಾಮಾನ್ಯವಾಗಿ ಯಾರೋ ಬಿತ್ತಿರ್ತಾರೆ, ಯಾರೋ ಬೆಳೆದಿರ್ತಾರೆ, ಆಮೇಲೆ ಯಾರೋ ತಂದು ಕೊಟ್ಟಿರ್ತಾರೆ ಹೂವು. ಆ ಹೂವು ತಂದು ಪೂಜೆ ಮಾಡಿ ಊರೆಲ್ಲ ಕಟ್ಟಿಸಿದ ಕೆರೆಯ ನೀರು ತಂದು, ಒಂದು ಕೆರೆಯನ್ನು ಇಡೀ ಊರಿನ ಜನರೆಲ್ಲರೂ ಕೂಡ್ಕೊಂಡು ಒಂದು ಕೆರೆ ಕಟ್ಟಿಸಿರ್ತಾರೆ. ಆ ಕೆರೆಯಲ್ಲಿ ನೀರು ಬಂದು ನಿಂತಿರ್ತೈತಿ. ಆ ನೀರನ್ನು ತೆಗೆದುಕೊಂಡು ಬಂದು ಅಲ್ಲಿ ಆತ ಕೆರೆ ಕಟ್ಟಿಸಿದನೋ ಇಲ್ಲ, ಅಲ್ಲಿ ಊರಾಗಿನ ಜನರು ಎಲ್ಲರೂ ಕೂಡಿ ಆ ಕೆರೆಯನ್ನು ಕಟ್ಟಿರ್ತಾರೆ. ಆದರೆ ಅದಕ್ಕೆ ಆತ ನೀರು ತಂದು ಕೆರೆಗೆ ಹಾಕಿದ್ನೂ ಇಲ್ಲ. ಅದು ಒಂದು ಪ್ರಕೃತಿ ನಿಯಮದಂತೆ ಒಂದು ಮಳೆ ಬಂದು ಆ ಕೆರೆ ತುಂಬಿರ್ತೈತಿ. ಹಾಗಾದ್ರೆ ಕೆರೆನೂ ಈತ ಕಟ್ಟಿಸ್ಲಿಲ್ಲ, ಮತ್ತು ನೀರೂ ಈತ ತುಂಬಲಿಲ್ಲ. ಆದರೆ ಅಲ್ಲಿ ನೀರು ತೊಗೊಂಡು ಬಂದು ಪೂಜೆ ಮಾಡೋದು. ಮತ್ತೇನಂತಾರೆ ಅವರು, ನಾಡೆಲ್ಲರೂ ನೋಡಿ ಎಂದು ಪೂಜೆ ಮಾಡುತ್ತಾ. ಸಾಮಾನ್ಯವಾಗಿ ಈ ಸಂದರ್ಭದಲ್ಲಿ ಸಾಹಿತ್ಯ ಯಾವುದೇ ಒಂದು ಪೂಜೆ ಮಾಡಿದರೆ ಮಂದಿ ನೋಡಬೇಕು ಅನ್ನೋದು ಜನರ ಒಂದು ಭಾವನೆ. ಅದು ಅವರು ಸಾಮಾನ್ಯವಾಗಿ ಈಗ ಪೂಜೆ ಮಾಡಿ ಎಲ್ಲರನ್ನೂ ಕರಿತಾ ಇರ್ತಾರೆ. ನಾವು ಆ ಪೂಜೆ ಮಾಡೀವಿ, ನಾವು ಈ ಪೂಜೆ ಮಾಡೀವಿ, ಶುಕ್ರಗೌರಿ ಮಾಡೀವಿ, ಮಂಗಳಗೌರಿ ಮಾಡೀವಿ, ಗಣಪತಿ ಮಾಡೀವಿ, ಸತ್ಯನಾರಾಯಣ ಪೂಜೆ ಮಾಡೀವಿ. ಈಗ ಅನೇಕ ಪೂಜೆಗಳನ್ನು ಮಾಡಿ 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 ಅಲ್ಲಿ ಜನರನ್ನು ಕರಿತಿರ್ತಾರೆ. ಎದಕ್ಕೆ ಕರಿತಾರೆ? ಆ ಪೂಜೆ ಮಾಡಿದ್ದು ನೋಡೋಕೆ ಕರಿತಿರ್ತಾರೆ ಅವರು. ಹಾಗೆ ಅಲ್ಲಿ ನೀರು ಅವಂದಲ್ಲ, ಹೂವು ಅವಂದಲ್ಲ, ಮತ್ತು ಇಲ್ಲಿ ಪೂಜೆನ ನಾ ಮಾಡೇನು ಬರ್ರಿ ನೋಡಿ ಬರ್ರಿ ಅಂತ ಹೇಳಿ ಅಲ್ಲಿ ಮತ್ತೆ ಜನರನ್ನು ಕರೆಯೋದು. ಅದಕ್ಕೆ ಅವ್ರು ಮುಂದೇನು ಹೇಳ್ತಾರೆ ಅವರು, ಪೂಜಿಸಿದ ಪುಣ್ಯ ಹೂವಿಗೂ ನೀರಿಗೂ ನಾಡೆಲ್ಲಕ್ಕೂ ಪೂಜಿಸಿದ ತಂಗು. ಇಲ್ಲಿ ಅವರು ಪ್ರಶ್ನೆ ಮಾಡ್ತಿದಾರೆ ಅವರು. ಹಾಗಾದ್ರೆ ಈ ಪೂಜೆ ಮಾಡಿದ ಮೇಲೆ ಒಂದು ಪುಣ್ಯ ಬರ್ತತಿ ಅಂತ ನೀವೇನು ಹೇಳ್ತಿರಲ್ಲ, ಆ ಪುಣ್ಯದ ಫಲ ಯಾರಿಗೂ ಬರ್ಬೇಕದು? ಆ ದೇವರು ಆ ಪೂಜೆದ ಫಲನ ಯಾರಿಗೆ ಕೊಡಬೇಕು? ಹೂವಿಗೆ ಕೊಡಬೇಕು ಅಥವಾ ನೀರಿಗೆ ಕೊಡಬೇಕು, ಮತ್ತು ನೋಡೋಕೆ ಬಂದವ್ರಿಗೆ ಕೊಡಬೇಕು, ಅಥವಾ ಆ ಪೂಜೆ ಮಾಡಿಸಿದವನಿಗೆ ಕೊಡಬೇಕು? ಇದು ಒಂಥರ ದ್ವಂದ್ವ ನಿಲುವು. ಇದು ಯಾರಿಗೆ ಕೊಡಬೇಕು ಅನ್ನೋದು ದೇವರಿಗೆ ಗೊತ್ತಾಗಲ್ಲ. ಅದು ಹೂವಿಗೆ ಕೊಟ್ಟರೆ ಹೂವು ಬೆಳೆದಾತನಿಗೆ ಹೋತು, ಮತ್ತಿನ್ನು ನೀರಿಗೆ ಕೊಟ್ಟರೆ ಕೆರೆ ಕಟ್ಟಿಸಿದವ್ರಿಗೆ ಹೋತು, ಮತ್ತು ನೋಡೋಕೆ ಬಂದವರಿಗೆಲ್ಲ ಕೊಟ್ರೆ ನೋಡೋಕೆ ಬಂದವರಿಗೆಲ್ಲ ಆತು, ಮತ್ತು ಇವಂಗೇನು ಪೂಜೆ ಮಾಡಿದೆವು ಮಾಡಿಸಿದೆವಂಗೆ ಅಂತ ಹೇಳಿ ಅವ್ರು ಇಲ್ಲೇನು ಮಾಡ್ತಾರೆ, ಪ್ರಶ್ನೆ ಮಾಡ್ತಾರೆ, ಯಾರಿಗೆ ಪುಣ್ಯ? ಅದಕ್ಕೆ ಅವ್ರು ಮುಂದೆ ಹೇಳ್ತಾರೆ ಅವರು, ಇದನ್ನು ನಾನು ಅರಿಯೇ ನೀ ಹೇಳೆಂದ ನಂಬಿಗರ ಚೌಡಯ್ಯ. ಈ ಪುಣ್ಯ ಯಾರಿಗೆ ಹೋಗ್ತತಿ ಅನ್ನೋದು ನನಗೆ ಗೊತ್ತಾಗವಲ್ದು ಅಂತ ಹೇಳಿ ಆ ಅಂಬಿಗರ ಚೌಡಯ್ಯನವರು ನೀನೇ ಹೇಳುವಂಥ ದೇವ್ರನ್ನ ಕೇಳ್ತಾರೆ ಅವರು. ಇದು ಯಾರಿಗೆ ಕೊಡ್ತೀವಿ ಪುಣ್ಯ? ನೀರಿಗೆ ಕೊಡ್ತೀಯೋ, ಹೂವಿಗೆ ಕೊಡ್ತೀಯೋ, ನೋಡೋಕೆ ಬಂದವ್ರಿಗೆ ಕೊಡ್ತೀಯೋ, ಪೂಜೆ ಮಾಡಿದವ್ರಿಗೆ ಕೊಡ್ತೀಯೋ ಅಂತ ಹೇಳಿ. ಹಾಗಾದರೆ ಪೂಜೆ ಮಾಡಬಾರ್ದೇನೋ?
ಪೂಜೆ ಅಲ್ಲಿ ಪಾಲ್ಗೊಳ್ಳಬಾರದೇನೋ ಅಂತ ಕೇಳಿದಾಗ, ಇಲ್ಲಿ ಶರಣರ ಪೂಜೆ ಏನಂತ ಕೇಳಿದಾಗ, ತನ್ನನ್ನು ತಾನು ಅರ್ಪಿಸಿಕೊಳ್ಳುವುದು, ತನ್ನಲ್ಲಿರುವಂತಹ ನಿರ್ಮಲವಾದ ಭಕ್ತಿಯನ್ನು ಆ ದೇವನಿಗೆ ಸಮರ್ಪಣೆ ಮಾಡೋದು. ಹಾಗಾದರೆ ಅದನ್ನು ಮಂದಿಗೆ ತೋರಿಸ್ಬೇಕನ್ನೋ ಅಂದಾಗ ಅದು ಮಂದಿಗೆ ತೋರಿಸುವಂಥ ಅವಶ್ಯಕತೆ ಇಲ್ಲ. ನಾ ಪೂಜೆ ಮಾಡ್ಕೊಳ್ಳಕತ್ತೇನೆ, ನಾ ಪೂಜೆ ಮಾಡಕತ್ತೇನೆ, ಬರ್ರಿ ನೋಡಿ ಬರ್ರಿ ಅಂತ ಹೇಳಿ ಅಲ್ಲಿ ಯಾರನ್ನು ಕರೆದು ತೋರಿಸುವಂಥ ಅವಶ್ಯಕತೆ ಇಲ್ಲ. ಹಾಗಾದರೆ ಈ ಹೂವು ನೀರು ಇವೆಲ್ಲ ಬೇಕಾಗಿಲ್ಲ ಅಂದರೆ ಅದು ಸಾಂಕೇತಿಕವಾಗಿ ಬೇಕೇ ಹೊರತು, ಆದರೆ ಅವೇ ಮುಖ್ಯ ಅಂತ ಅಲ್ಲ. ಯಾಕಂದರೆ ಅಲ್ಲಿ ಲಿಂಗಾಯತ ಧರ್ಮದಲ್ಲಿ ಬರುವಂತಹ ಅಷ್ಟಾವರಣಗಳಲ್ಲಿ ಬರೋದು ಇವು ಯಾವ ಕೆಲವೊಂದು ಬರೋದೇ ಇಲ್ಲ. ಅಲ್ಲಿ ಕೇವಲ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ, ಇವು ಲಿಂಗಾಯತ ಧರ್ಮದ ಅಷ್ಟಾವರಣದಲ್ಲಿ ಬರುವಂತಹ ಒಂದು ಪ್ರಕ್ರಿಯೆಗಳು. ಅದಕ್ಕೋಸ್ಕರ ಇಲ್ಲಿ ನಾವು ಅಷ್ಟು ಕೊಡ ನೀರು ತಂದು ಹಾಕಿದ್ವಿ, ಇಷ್ಟು ಕೊಡ ನೀರು ತಂದು ಹಾಕಿದ್ವಿ, ಪಂಚಾಮೃತ ಮಾಡಿದ್ವಿ, ತುಪ್ಪದ ಅಭಿಷೇಕ ಮಾಡಿದ್ವಿ, ಬೆಣ್ಣೆ ಪೂಜೆ ಮಾಡಿಸಿದ್ವಿ, ಇವೆಲ್ಲ ಒಂಥರ ಡಾಂಬಿಕ ಆಚರಣೆಗಳೇ ಹೊರತು ಆ ದೇವರಿಗೆ ಮುಟ್ಟೋದಿಲ್ಲ ಇವು. ಯಾಕಂತ ಕೇಳಿದರೆ ಅಲ್ಲಿಗೆ ಬೇಕಾಗಿದ್ದು ದೇವನಿಗೆ ಒಂದು ನಿರ್ಮಲವಾದಂಥ ಒಂದು ಭಕ್ತಿ, ನಮ್ಮ ಉತ್ತಮ ಭಾವನೆ ಆತನಿಗೆ ಸಮರ್ಪಣೆ ಆಗಬೇಕು. ಅದು ಕೇವಲ ಒಂದು ಮನಸ್ಸಿನಿಂದ ಸಹಿತ ಅಲ್ಲಿ ಏನಪ್ಪ ನಮಗಾಗಿ ಈ ಪಂಚಭೂತಗಳನ್ನು ಕೊಟ್ಟಿದ್ದೀಯಾ, ಗಾಳಿ, ನೀರು, ಬೆಳಕು, ಭೂಮಿ, ಅಗ್ನಿ, ಇವುಗಳನ್ನೆಲ್ಲ, ಸೂರ್ಯ, ಚಂದ್ರ, ಇವರೆಲ್ಲ ನಮಗಾಗಿ ಕೊಡ ಮಾಡಿದ್ದೀಯಾ, ಅದಕ್ಕೋಸ್ಕರ ನಾವು ಬದುಕೋಕ್ಕೋಸ್ಕರ ಇವುಗಳನ್ನೆಲ್ಲ ನೀವು ಕೊಟ್ಟದಕ್ಕೆ ನನ್ನದು ಒಂದು ಧನ್ಯವಾದ ಅಂತೇಳಿ ಒಂದು ಕೃತಜ್ಞತೆ ಭಾವದಿಂದ ಆತನಿಗೆ, ಸಮರ್ಪಣಾ ಭಾವದಿಂದ ಆತನಿಗೆ ಒಂದು ಧನ್ಯತೆಯನ್ನು ತೋರಿಸೋದು ಅದೇ ಒಂದು ಪೂಜೆ. ಇಲ್ಲಿ ಉಳಿದ ಆಡಂಬರದ ಪೂಜೆ ಅವಶ್ಯಕತೆ ಇಲ್ಲ. ಅದಕ್ಕೆ ಆ ಆಡಂಬರದ ಪೂಜೆ ಮಾಡಿದಾಗ ಇಲ್ಲಿ ಯಾರಿಗೆ ಆ ಪುಣ್ಯ ಹೋಗಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಅಂಬಿಗರ ಚೌಡಯ್ಯನವರು ಹೇಳುವುದೇನಂತ ಕೇಳಿದಾಗ, ನಮ್ಮ ಪೂಜೆ ಸರಳವಾಗಿರಬೇಕು ಅನ್ನೋದನ್ನು ಇಲ್ಲಿ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ. ಅದಕ್ಕೋಸ್ಕರ ಒಂದು ಪತ್ರೆ ಸಾಕು ಅಂತಾರೆ ಅವರು. ಒಂದು ಪತ್ರೆ, ಒಂದು ದಳ ಸಾಕು ಅಲ್ಲಿ ಪೂಜೆಗೆ ಅಂತಾರೆ ಅವರು. ಹೊರೆಗಂಟ್ಲೆ ಒಟ್ಟು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ ಅವ್ರು ಮತ್ತೊಂದು ವಚನ ಕಡೆ. ಅದಕ್ಕೋಸ್ಕರ ಹಾಗೆ ನಾವು ಸಹಿತ ನಮ್ಮ ಪೂಜೆಯನ್ನು ಸರಳವಾಗಿ ಮಾಡಬೇಕು. ಮತ್ತೊಬ್ಬರಿಗೆ ಭಾರ ಆಗದ ಹಾಗೆ, ಮತ್ತೊಬ್ಬರಿಗೆ ತೊಂದರೆ ಕೊಡದ ಹಾಗೆ ನಮ್ಮ ಪೂಜೆ ನೆರವೇರಬೇಕು. ನಾವು ಆ ದೇವನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತ ಕೇಳಿದಾಗ ಅಂತಹ ಭಾವ ನಮಗೆ, ಅಂಥ ಜ್ಞಾನ ನಮಗೆ ಬರಬೇಕು ಅಂತ ನಾವು ಮತ್ತೆ ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಅಂಥ ಒಂದು ಜ್ಞಾನ ನಮಗೆ ಬರ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.